ತಟ್ಟೆ ಕೊಡಿ. ಬಾಕಂದ, ಊಟ ಮಾಡು.
ಆಯ್ತಮ್ಮ.
ರಾಮು, ರಾಮು, ಬಾರ ಆತರ ಕೋಣ.
ಆಟ ಆಡಕ್ ಹೋಗ್ಬರ್ತೀನಿ.
ಹುಷಾರಾಗಿ ಹೋಗ್ಬಾ ಕಂದ. ಇಲ್ಲಿ ಮೈಕ್ ತಗೊಳ್ಳಿ.
ರಾಮು, ರಾಮು, ರಾಮುಗೆ ಏನಾಯ್ತು ಕಣ?
ಆಂಟಿ, ಆಂಟಿ, ರಾಮು ಬಿದ್ದೋಗಿದ್ದಾನೆ.
ರಾಮು, ರಾಮು, ಏನಾಯ್ತು? ಎದ್ದೇಳು ರಾಮು, ರಾಮು. ಡಾಕ್ಟ್ರೇ, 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 ನನ್ನ ಮಗ ಆಟದ ಮೈದಾನದಲ್ಲಿ ಆಟ ಆಡುವಾಗ ಬಿದ್ದು ಬಿಟ್ಟಿದ್ದಾನೆ. ಏನಾಯ್ತು ನೋಡಿ ಡಾಕ್ಟ್ರೇ.
ನಾನು ಚೆಕ್ ಮಾಡಿ ಹೇಳುತ್ತೇನೆ.
ಅಲ್ಲಿ ಇಡು.
ಡಾಕ್ಟರ್ ಚೆಕ್ ಮಾಡಿ ಹೇಳುತ್ತಾರೆ, ನೀವು ಹೊರಗಡೆ ಹೋಗಿ ಕುತ್ಕೊಳ್ಳಿ. ನರ್ಸ್, ನರ್ಸ್, ಇವರ ತಾಯಿಯನ್ನು ಕರೆಯಿರಿ. ನಿಮ್ಮನ್ನು ಡಾಕ್ಟರ್ ಕರೆಯುತ್ತಿದ್ದಾರೆ. ಇವನಿಗೆ ಒಂದು ಕಣ್ಣು ಹೋಗಿದೆ, ಆದ್ದರಿಂದ ಸಾಯುವವರೆಗೂ ಒಕ್ಕಣ್ಣಾಗಿರುತ್ತಾರೆ.
ಏನು, ಒಕ್ಕಣ್ಣೆ?
ಹೌದಮ್ಮ, ಒಕ್ಕಣ್ಣು.
ನನ್ನ ಮಗನಿಗೆ ಒಕ್ಕಣ್ಣೆ? ಬೇಡ ಡಾಕ್ಟ್ರೇ, ಬೇಡ. ನನ್ನ ಮಗ ಹಾಗೆ ಬದುಕಬಾರದು. ಹೇಗಾದರೂ ಮಾಡಿ ನನ್ನ ಮಗನಿಗೆ ಮತ್ತೆ ಕಣ್ಣು ಬರುವ ಹಾಗೆ ಮಾಡಿ ಡಾಕ್ಟ್ರೇ, ನಿಮ್ಮ ಕೈ ಮುಗಿತೀನಿ.
ಎದ್ದೇಳಮ್ಮ, ಸುಧಾರಿಸಿಕೊ. ನಿನ್ನ ಮಗನಿಗೆ ಮತ್ತೆ ಕಣ್ಣು ಬರುವ ಹಾಗೆ ಮಾಡಬೇಕೆಂದರೆ ಸಾವಿರಾರು ರೂಪಾಯಿ ಖರ್ಚಾಗುತ್ತದೆ.
ಏನು, ಸಾವಿರಾರು ರೂಪಾಯಿ ಖರ್ಚೆ?
ಹಾಗೂ ಕಣ್ಣು ದಾನ ಮಾಡುವವರು ಬೇಕು.
ಬೇರೆಯವರ ಕಣ್ಣು ಬೇಕೆ? ಎಲ್ಲಿಂದ ತರಲಪ್ಪ? ಸಾವಿರಾರು ರೂಪಾಯಿ ಖರ್ಚು. ಯಾರನ್ನು ಬೇಡಲಿ? ಹೇಗೆ ಒಂದು ದೇವರೇ, ನೀನೇ ದಾರಿ ತೋರಿಸು.
ಧ್ರುವ ಧ್ರುವ ಓಡು. ಅಯ್ಯೋ ಸ್ವಾಮಿ, ನನ್ನ ಮಗ ಆಸ್ಪತ್ರೆಯಲ್ಲಿ ಕಣ್ಣು ನೋವಿನಿಂದ ನರಳುತ್ತಿದ್ದಾನೆ. ಸಾವಿರಾರು ರೂಪಾಯಿ ಖರ್ಚು ಅಂತ ಹೇಳಿದ್ದಾರೆ. ನಿಮ್ಮ ಕೈಲಾದಷ್ಟು ಹಣ ಸಹಾಯ ಮಾಡಿರಿ.
ನೋಡು ತಾಯಿ, ನಾನು ನಿನಗೆ ಸಹಾಯ ಮಾಡುತ್ತೇನೆ.
ಸರಿ.
ನಿನ್ನ ಮಗನ ಕಣ್ಣು ಬೇಗನೆ ಸರಿಯಾಗಲಿ.
ದೇವರು ನಿನ್ನನ್ನು ಚೆನ್ನಾಗಿಟ್ಟಿರಲಪ್ಪ. ಡಾಕ್ಟ್ರೇ, ಡಾಕ್ಟ್ರೇ, ತೆಗೆದುಕೊಳ್ಳಿ ಈ ಹಣವನ್ನು. ನನ್ನ ಮಗನಿಗೆ ಮತ್ತೆ ಕಣ್ಣು ಬರುವ ಹಾಗೆ ಮಾಡಿ.
ನರ್ಸ್ ನರ್ಸ್, ಈ ಮಗುವಿನ ಆಪರೇಷನ್ಗೆ ಸಿದ್ಧತೆ ಮಾಡಿ.
ಅಲ್ಲ ಮಾತಾಡು.
ಆಯ್ತು ಡಾಕ್ಟರ್.
ಹಲವು ವರ್ಷಗಳ ನಂತರ.
ಮೈಕ್ ಬಿಡು, ಜೀವದಲ್ಲಿ
ಫ್ರೆಂಡ್ಸು ಫ್ರೆಂಡ್
ಕಂದ, ನೀನು ಬೆಳೆದಿದ್ದು ಗೊತ್ತೇ ಆಗಲಿಲ್ಲ ಅಲ್ವಾ? ವರ್ಷಗಳು ಬೇಗನೆ ಉರುಳಿ ಹೋದವು.
ರಾಮು, ರಾಮು,
ಬನ್ನಿ ಮಕ್ಕಳ.
ರಾಮು, ನಿಮ್ಮ ತಾಯಿ ಕುರುಡಿ ಏನೋ?
ಬೇಡ, ನಾವಿಬ್ರೇ ಆಟ ಆಡಕ್ ಹೋಗೋಣ ಬಾರೋ. ಅಯ್ಯೋ, ದಿನಾಲು ಇದೇ ಆಯ್ತು. ಈ ಕುರುಡಿಯಿಂದ ಯಾವಾಗ ಮುಕ್ತಿ ಸಿಗುತ್ತದೋ. ಇವತ್ತಿನಿಂದ ಅಮ್ಮನ ಬಳಿ ಮಾತಾಡೋ.
ಕಂದ, ಅಷ್ಟು ದಿನದಿಂದ ನೀನು ನನ್ನ ಜೊತೆ ಮಾತಾಡುತ್ತಿಲ್ಲ ಯಾಕೆ?
ಅಮ್ಮ, ನೀನು ಕುರಡಿ, ನಿನ್ನದು ಅಸಹ್ಯ ಮುಖ. ಆ ನನ್ನನ್ನು ಬಿಟ್ಟು ನೀನು ಎಲ್ಲಾದರೂ ದೂರ ಹೋಗಬಾರದೆ?
ಏನು, ನಾನು ದೂರವಾಗುವುದೇ? ನಾನು ದೂರವಾದರೆ ನಿನ್ನ ಗತಿ ಏನು? ನೀನು ಓದಿ ಕೆಲಸಕ್ಕೆ ಸೇರೋ ಗಂಟ ನಾನು ನಿನ್ನ ಜೊತೆಯಲ್ಲೇ ಇರುತ್ತೇನೆ.
ಆದರೆ ನನಗೆ ಜವಾಹರ್ ಶಾಲೆಯಲ್ಲಿ ಸೀಟು ಸಿಕ್ಕಿದೆ. ಊಟ, ತಿಂಡಿ, ಬಟ್ಟೆ ಜೊತೆಗೆ ಶಿಕ್ಷಣವೂ ಸಿಕ್ಕಿದೆ. ಒಮ್ಮೆ ಹೋದರೆ ವರ್ಷದ ರಜೆಗೆ ಬರುವುದು ಅಮ್ಮ.
ಸರಿ ಮಗ,
ನಾನಿನ್ನು ಬ್ಯಾಗ್ ತರುತ್ತೇನೆ.
ಬೇಗ.
ನಾನಿನ್ನು ಬರುತ್ತೇನೆ ಅಮ್ಮ.
ಹುಷಾರು, ಜೋಪಾನ, ಆಗಾಗ ಕಾಗದ ಬರೆ.
ಒಂದು ವರ್ಷಗಳ ನಂತರ.
ಅಮ್ಮ, ಅಮ್ಮ.
ಕಂದ, ನಿನ್ನನ್ನು ನೋಡದೆ ಒಂದು ವರ್ಷ ಆಯಿತು. ಹೇಗಿದ್ದೀಯ ಮಗನೇ?
ಅಮ್ಮ, ನನ್ನ ಡಿಗ್ರಿ ಮುಗಿಯಿತು. ನಾನು ಕೆಲಸಕ್ಕೆ ಹೋಗಬೇಕು. ದೂರದ ದಿಲ್ಲಿಯಲ್ಲಿ ಕೆಲಸ ಅಮ್ಮ.
ಹೌದಾ ಮಗನೇ?
ನಿನಗೆ ಹೇಳಿ ಹೋಗೋಣ ಅಂತ ಬಂದೆ ಅಮ್ಮ. ನಾನಿನ್ನು ಬ್ಯಾಗ್ ತರುತ್ತೇನೆ ಅಮ್ಮ.
ಆದರೆ ಆದರೆ ಏನು ಮಗ?
ಆದರೆ ಆದರೆ ನಿನ್ನನ್ನು ಕರೆದುಕೊಂಡು ಹೋಗುವುದಿಲ್ಲ. ಅಲ್ಲಿನ ಪರಿಸ್ಥಿತಿ ಹೇಗಿದೆಯೋ ಏನೋ ಅಮ್ಮ.
ಸರಿ ಮಗ,
ನಾನಿನ್ನು ಬ್ಯಾಗ್ ತರುತ್ತೇನೆ.
ಹುಷಾರು, ಜೋಪಾನ, ಆಗಾಗ ಕಾಗದ ಬರೆ.
ಈ ಅಡ್ರೆಸ್ನ ಮನೆ ಎಲ್ಲಿದೆ ಸ್ವಲ್ಪ ಹೇಳು.
ರಾಮು, ಮೂರನೇ ಅಡ್ಡ ರಸ್ತೆ, ಪಟೇಲ್ ನಗರ. ಈ ಅಡ್ರೆಸ್ನ ಮನೆ ಇಲ್ಲೇ ಇದೆ. ಅವರು ದೊಡ್ಡ ಆಫೀಸರ್. ಅವನಿಗೆ ಏನಾಗಬೇಕಾಯಿತು?
ನಾನು ಅವನ ತಾಯಿ ಕಣಪ್ಪ.
ಹೌದೇ? ಅಲ್ಲಿ ತನಕ ಬಿಡುತ್ತೇನೆ.